ಶರೀರಂ ಸುರೂಪಂ ತಥಾ ವಾ ಕಲತ್ರಂ ಯಶಶ್ಚಾರುಚಿತ್ರಂ ಧನಂ ಮೇರುತುಲ್ಯಂ ಮನಶ್ಚೇನ ಲಗ್ನಂ ಗುರೋರಂಘ್ರಿಪದ್ಮೇ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ. ಷಡಂಗಾದಿವೇದೋ ಮುಖೇ ಶಾಸ್ತ್ರವಿದ್ಯಾ ಕವಿತ್ವಾದಿಗದ್ಯಂ ಸುಪದ್ಯಂ ಕರೋತಿ. ಮನಶ್ಚೇನ ಲಗ್ನಂ ಗುರೋರಂಘ್ರಿಪದ್ಮೇ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ. ಸದಾವಕಾಲ ಸ್ಮರಣೀಯರಾದ ಮಹಾತ್ಮ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಯನ್ನ, ಸದ್ಗುರು ಷಣ್ಮುಖಾರೂಢ ಯತಿಗಳನ್ನ, ಪರಮಾರಾಧ್ಯ ಶ್ರೀಮನ್ ನಿಜಗುಣ ಶಿವಯೋಗಿಯ ಕೈವಲ್ಯ ಸಾಹಿತ್ಯಕ್ಕೆ ಟೀಕಾ ತಾತ್ಪರ್ಯವನ್ನು ರಚಿಸಿ ಶತಾಯುಷ್ಯ ಪರ್ಯಂತರ ಹಳ್ಳಿ ಪಟ್ಟಣಗಳನ್ನು ಸಂಚರಿಸಿ ನಿಜಗುಣರ ಶಾಸ್ತ್ರ ಬೋಧಿಸಿ ಅನಂತ ಮುಮುಕ್ಷುಗಳ ಉದ್ಧಾರಕರ್ತೃಗಳಾದ ಆರೂಢ ಜ್ಯೋತಿ ಶಿವಪುತ್ರಜ್ಜನವರ ಪಾವನ ಸನ್ನಿಧಾನವನ್ನು ಭಕ್ತಿಯಿಂದ ಪ್ರಾರ್ಥಿಸಿ, ಎನ್ನ ಆತ್ಮಕಲ್ಯಾಣಕರ್ತೃ ಪೂಜ್ಯ ಗುರುಗಳವರ ಪವಿತ್ರ ಚರಣಗಳನ್ನು ನೆನೆದು ಜ್ಞಾನಯೋಗಿ ಸಿದ್ಧೇಶ್ವರಪ್ಪಗಳವರ ಪುಣ್ಯಸ್ಮರಣೆಯ ನಿಮಿತ್ತವಾಗಿ ನಡೆದಿರುವಂಥ ಜಾಗತಿಕ ತಾತ್ವಿಕ ಚಿಂತನೆಗಳು ಎಂಬ ವಿಚಾರಕವಾಗಿ ಆರಂಭಗೊಂಡ ಈ ಪಾವನ ಸಮಾರಂಭದ ರೂವಾರಿಗಳಾಗಿರುವಂಥ ಆಶ್ರಮದ ಅಧ್ಯಕ್ಷ ಗುರುಗಳ ಶ್ರೀಚರಣಗಳಲ್ಲಿ ಅನಂತ ಪ್ರಣಾಮಗಳನ್ನು ಆಚರಿಸಿ, ತಮ್ಮ ಅಮೂಲ್ಯವಾಗಿರುವಂತಹ ಸಂದೇಶವನ್ನು ದಯಪಾಲಿಸಿ ಪೂಜೆ ಪ್ರಸಾದಕ್ಕಾಗಿ ನಿರ್ಗಮಿಸಿದಂಥ ಪೂಜ್ಯ ಶ್ರೀ ಸದಾಶಿವಾನಂದ ಮಹಾಸ್ವಾಮಿಗಳು, ಶಿವಾನಂದ ಬೃಹನ್ಮಠ ಗದಗ ಪೂಜ್ಯರಲ್ಲೂ ಕೂಡ ಅನಂತ ಪ್ರಣಾಮಗಳನ್ನು ಆಚರಿಸಿ, ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂಥ ಜಗದ್ಗುರು ವೇದಾಂತಾಚಾರ್ಯ ಪೂಜ್ಯ ಮಂಜುನಾಥ ಭಾರತಿ ಮಹಾಸ್ವಾಮಿಗಳವರಲ್ಲೂ ಕೂಡ ಅನಂತ ಪ್ರಣಾಮಗಳನ್ನು ಆಚರಿಸಿ, ಪೂಜ್ಯ ನ್ಯಾಯಾಧೀಶರಲ್ಲಿ, ಎಲ್ಲ ಯತಿವೃಂದದಲ್ಲಿ, ಪುಣ್ಯಶ್ರವಣದಲ್ಲಿ ಭಾಗಿಗಳಾಗಿರುವಂಥ ಶಿವಸ್ವರೂಪಿಗಳೇ, ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಗುಕಾರಸ್ತ್ವಂಧಕಾರಸ್ಯಾದೃಕಾರ ತನ್ನಿರೋಧಕಃ ಅಂಧಕಾರ ನಿರೋಧಿತ್ವಾತ್ ಗುರುರಿತ್ಯಭಿಧೀಯತೆ. ಬಹುತರವಾಗಿ ಎಲ್ಲರೂ ಕೇಳಿಸಿಕೊಂಡಿರುವಂಥ ಶ್ಲೋಕ ಇದು. ಗುರು ಅನ್ನುವಂಥದ್ದು ಬಹಳ ಮಹತ್ವದ ಶಕ್ತಿ. ನಿನ್ನೆಯ ದಿವಸ ತಾವೆಲ್ಲ ತಾಯಿಯ ಬಗ್ಗೆ ಕೇಳಿದ್ದೀರಿ. ಅದರಲ್ಲಿ ಪೂಜ್ಯರಾಗಿರುವಂತಹ ಬಸವಲಿಂಗಪ್ಪಗಳೊಂದು ಮಾತು ಹೇಳಿದರು. ಅಲೌಕಿಕದಲ್ಲಿ ಗುರು, ಲೌಕಿಕದಲ್ಲಿ ತಾಯಿ. ಎಷ್ಟು ಮಂದಿಗೆ ಆ ವಾಕ್ಯ ಹೃದಯದಲ್ಲಿ ಇಳಿತೋ ಗೊತ್ತಿಲ್ಲ. ಎಷ್ಟು ಅರ್ಥಗರ್ಭಿತವಾಗಿರುವಂಥ ಎರಡು ಶಕ್ತಿಗಳನ್ನು ಸಮೀಕರಿಸಿದರು ಅಂತ ಆಶ್ಚರ್ಯ ಅನ್ನಿಸ್ತು. ನಮ್ಮ ಲೌಕಿಕ ಬದುಕು ನಮಗೆ ಆನಂದವಾಗಿರಬೇಕಾಗಿತ್ತು ಅಂದ್ರೆ ತಾಯಿ ದೊಡ್ಡ ಶಕ್ತಿಯಾಗಿರ್ತಾಳೆ. ಅಲೌಕಿಕವಾಗಿರುವಂಥ ಬದುಕು ಆನಂದದಿಂದ ತುಂಬಿರಬೇಕಾಗಿತ್ತು ಅಂದ್ರೆ ಗುರು ದೊಡ್ಡ ಶಕ್ತಿಯಾಗಿರ್ತಾನೆ. ಆ ಕಾರಣದಿಂದ ಗುರು ಲಕ್ಷಣವನ್ನು ಹೇಳುವಾಗ ಅಂಧಕಾರ ನಿರೋಧಿತ್ವಾತ್, ಯಾಕೆ ಅವರಿಗೆ ಗುರುಗಳು ಅಂತ ಹೇಳ್ತೀವಿ ಅಂದ್ರೆ ಅಂಧಕಾರವನ್ನ ಕಳೆಯುವುದರಿಂದ, ಕತ್ತಲೆಯನ್ನ ಕಳೆದು ಬೆಳಕನ್ನ ಮಾಡುವುದರಿಂದ. ಲಕ್ಷಣ ಹೇಳ್ತಾರೆ. ಗುರು ಲಕ್ಷಣ ಅಂದ್ರೇನು? ಕತ್ತಲೆಯನ್ನ ಕಳಿಬೇಕು, ಬೆಳಕನ್ನ ಮೂಡಿಸಬೇಕು. ಬಹಳ ಚಲೋ ಆಯ್ತು ರೀ ಅಪ್ಪುಗಳೇ. ಎಡಗಡೆಗೆ ಎಷ್ಟು ಜನ ಮಹಾತ್ಮರು ಕೂತ್ಕೊಂಡಾರ, ಬಲಕ್ಕೂ ಕೂತ್ಕೊಂಡಾರ, ಮತ್ತು ನೀವು ಮ್ಯಾಲ ಕೂತ್ಕೊಂಡಿರಿ. ಎಲ್ಲರೂ ಕೂಡಿ ಒಂದಿಷ್ಟು ಲೈಟ್ ಕಳಿತೀವಿ ಮತ್ತು ಬೆಳಕು ಮಾಡಿಬಿಡ್ರಿ ಎಲ್ಲರೂ ಕೂಡಿ, ಗೊತ್ತಾಕದ್ ನೀವು ಗುರುಗಳು ಹೌದೋ ಅಲ್ಲೋ. ಖರೆ ಗುರುಗಳು ಹೌದಾಗಿದ್ರಿ ಅಂದ್ರೆ ಏನ್ ಮಾಡ್ತೀರಿ ನೀವು? ಕತ್ತಲಾಕದ್ ಈಗ ರಾತ್ರಿನ ಐತಿ, ಎದ್ದು ಕರೆಂಟ್ ಕಳೆದ್ವಿ ಅಂದ್ರೆ ಕತ್ತಲಾಕದು. ಉಷ್ಟ್ರು ಕೂಡಿ ಸ್ವಲ್ಪ ಬೆಳಕು ಮಾಡ್ರಿ.
ಲಕ್ಷಣ ಹೇಳಕತ್ತೀರಿ, ಕತ್ತಲೆಯನ್ನ ಕಳೆದು ಬೆಳಕು ಮಾಡವ ಗುರು ಅಂತ ಹೇಳಕತ್ತೀರಿ, ಮತ್ತ ಮಾಡಿದ ಕತ್ತಲೆಯನ್ನ ನೀವು ಬೆಳಕು ಮಾಡ್ರಿ ಅಂತ ನೀವು ಪ್ರಶ್ನೆ ಮಾಡಿದ್ರೆ ನಿಮ್ಗೆ ಲಕ್ಷ್ಯ ಇರಬೇಕು. ಈಗೇನು ಕತ್ತಲೆ ಬಂದದಲ್ಲ ರಾತ್ರಿ, ಈ ರಾತ್ರಿಯ ಕತ್ತಲೆಯನ್ನ ಕಳೆಯುವಂಥವನು ಚಂದ್ರ. ಹಗಲು ಹೊತ್ತಿನಲ್ಲಿ ಭೂಮಿ ತಿರುಗುವಿಕೆಯಿಂದ ಬರುವಂತಹ ಕತ್ತಲೆಯನ್ನ ಕಳೆಯುವಂಥವನು ಸೂರ್ಯ. ಹಗಲು ಸೂರ್ಯ ಕತ್ತಲೆ ಕಳಿತಾನ, ರಾತ್ರಿ ಚಂದ್ರ ಕತ್ತಲೆ ಕಳಿತಾನ. ಆದ್ರೆ ಜನ್ಮ ಜನ್ಮಾಂತರದಲ್ಲಿ ನಮ್ಮ ಒಳಗ ತುಂಬಿದಂಥ ಅಜ್ಞಾನದ ಕತ್ತಲೆಯನ್ನ ಸೂರ್ಯ ಕಳೆಯಂಗಿಲ್ಲ, ಚಂದ್ರ ಕಳೆಯಂಗಿಲ್ಲ, ಸದ್ಗುರುನಾಥ ಕಳಿತಾನೆ ಅನ್ನುವ ಕಾರಣಕ್ಕಾಗಿ ಆತನಿಗೆ ಕತ್ತಲೆಯನ್ನ ಕಳೆದು ಬೆಳಕನ್ನ ನೀಡುವವನು ಅಂತ ಶ್ರೀಮನ್ ನಿಜಗುಣ ಯೋಗಿಗಳು. ಅಜ್ಞಾನ ತಿಮಿರ ತರಣಿ. ಗುರುಗಳಿಗೆ ಏನು ವಿಶೇಷ ಪದಪ್ರಯೋಗ ಮಾಡ್ತಾರಂದ್ರೆ, ಅಜ್ಞಾನವೆಂಬ ತಿಮಿರಕ್ಕೆ ಅವನು ತರಣಿ ರೂಪದಲ್ಲಿದ್ದಾನೆ, ಅಂದ್ರೆ ಸೂರ್ಯನ ರೂಪದಲ್ಲಿದ್ದಾನೆ. ಅಂಥ ಜಗತ್ತಿಗೆ ಆವರಿಸಿದಂತಹ ಕತ್ತಲೆಯನ್ನ ಕಳೆಯುವುದಕ್ಕಾಗಿ ಈ ಶತಮಾನದಲ್ಲಿ ಆವಿರ್ಭವಿಸಿ ಲೋಕದ ಜನದ ಹೃದಯದ ಕತ್ತಲೆಯನ್ನ ಕಳೆದು ಅವತಾರವನ್ನು ಪೂರೈಸಿದಂಥ ಬಹುದೊಡ್ಡ ಯೋಗಿಗಳು ಅಂದ್ರೆ ಅದು ಸಿದ್ದೇಶ್ವರಪ್ಪಗಳವರು ಅನ್ನೋದನ್ನ ನಾವೆಲ್ಲ ನೆನಪಿನಲ್ಲಿ ಇಟ್ಕೊಂಡಿದ್ದೀವಿ. ಗುರುಗಳದೊಂದು ವಿಶೇಷ ಇತ್ತು. ನ್ಯಾಯಾಧೀಶರು ಹೇಳಿದ್ರಲ್ಲ, ಕಲ್ಯಾಣದಲ್ಲಿ ಬಸವಣ್ಣನವರಿಗೆ ಆ ವ್ಯಕ್ತಿತ್ವ ಇತ್ತು. ಅಲ್ಲಮ ಪ್ರಭುಗಳು ಬಹುದೊಡ್ಡ ಜ್ಞಾನಿಗಳು. ಅಲ್ಲಮ ಪ್ರಭುಗಳು ಬಹುತರವಾಗಿ ಯಾರ್ಯಾರನ್ನ ಭೇಟಿಯಾದ್ರು ಅಂದ್ರೆ ತಮ್ಮ ಜ್ಞಾನಕ್ಕೆ ಸರಿದೂಗುವಂಥ ಮುಕ್ತಾಯಿ, ಸಿದ್ದರಾಮ, ಚನ್ನಬಸವಣ್ಣ, ದೊಡ್ಡ ದೊಡ್ಡ ಗೋರಖನಾಥನಂಥ ಬಹುದೊಡ್ಡ ಯೋಗಿಗಳನ್ನೇ ಅವರು ಸಂದರ್ಶನ ಮಾಡಿ ಅವರಿಗೆ ಬಂದಿರುವಂಥ ಅಲ್ಪ ಸ್ವಲ್ಪ ತಮಂದವನ ಕಳೆಯುವಲ್ಲಿ ಪ್ರಯತ್ನ ಮಾಡಿದಂಥವನು ಅಲ್ಲಮ ಪ್ರಭು, ಬಹುದೊಡ್ಡ ತತ್ವಜ್ಞಾನಿ. ಆತನ ಸಂಪರ್ಕ ದೊಡ್ಡವರ ಜೊತೆಗೆ. ಆದ್ರೆ ಬಸವಣ್ಣನವರ ವ್ಯಕ್ತಿತ್ವ ಅಲ್ಲಮ ಪ್ರಭುಗಳ ಜೊತೆಗೂ ಅವ್ರಿಗೆ ಸಂಪರ್ಕ ಇತ್ತು. ಸಾಮಾನ್ಯವಾಗಿ ಕಾಯಕವನ್ನು ಮಾಡುವಂಥ ಸತ್ಯಕ್ಕನ ಜೊತೆಗೂ ಅವ್ರಿಗೆ ಸಂಪರ್ಕ ಇತ್ತು. ಹಾದಿಯಲ್ಲಿ ಕಸ ಹೊಡೆಯುವಂತ ಸತ್ಯಕ್ಕನು ಬಸವಣ್ಣನನ್ನು ಅಷ್ಟೇ ಪ್ರೀತಿಸ್ತಿದ್ಲು. ಬಹುದೊಡ್ಡ ತತ್ವಜ್ಞಾನಿ ಆಗಿರುವಂತ ಅಲ್ಲಮ ಪ್ರಭುನು ನನಗೆಯೂ ಗುರು ನಿನಗೆಯೂ ಗುರು, ಜಗಕ್ಕೆಲ್ಲ ಗುರು ಕಾಣ ಗುಹೇಶ್ವರ ಅಂತ ಬಸವಣ್ಣನನ್ನ ಜಗತ್ತಿನ ಗುರುವನ್ನಾಗಿ ಅಲ್ಲಮ ಪ್ರಭುಗಳು ಹೇಳಬೇಕಾಗಿತ್ತು. ಅಂದ್ರೆ ಬಸವಣ್ಣ ಸಾಮಾನ್ಯರ ಜೊತೆಗೂ ಬೆರೆತಿದ್ದ, ಅಲ್ಲಮ ಪ್ರಭುಗಳ ಜೊತೆಗೂ ಬೆರೆತಿದ್ದ, ಬಿಜ್ಜಳನಂತ ಪ್ರಧಾನಿಯೊಂದಿಗೂ ಅಷ್ಟೇ ಆತ್ಮೀಯವಾಗಿರುವಂತ ಸಂಪರ್ಕವನ್ನು ಹೊಂದಿದ್ದ. ಅದು ಯಾರಿಗೆ ಸಾಧ್ಯದ ಅಂದ್ರೆ ವಿಶ್ವ ವಿಭೂತಿಯಾಗಿರುವಂತ ಯೋಗಿಗಳಿಗೆ ಮಾತ್ರ ಸಾಧ್ಯ ಅದೇ. ಅಂಥದ್ದೇ ಒಂದು ಭವ್ಯ ವ್ಯಕ್ತಿತ್ವ ಅಂದ್ರೆ ಸಿದ್ದೇಶ್ವರಪ್ಪಗಳು ಸಣ್ಣವ್ರ ಜೊತೆಗೂ ಇದ್ರು, ನಮ್ಮ ದೇಶದ ಪ್ರಧಾನಿಯ ಜೊತೆಗೂ ಅವರಿಗೆ ಸಣ್ಣವ್ರು ಬಂದ್ರು ಅಂತ ಅವ್ರು ಎಂದೂ ತಾತ್ಸಾರ ಮಾಡ್ತಿದ್ದಿಲ್ಲ. ಅದು ಯೋಗಿಯ ಲಕ್ಷಣ. ಅದು ತತ್ಸನ್ನಿಧವು ವೈರತ್ಯಾಗ ಪತಂಜಲಿ ಹೇಳ್ತಾನೆ. ಬೇಕಾದಂಥ ದ್ವೇಷ ಭಾವನೆಯನ್ನಿಟ್ಟುಕೊಂಡು ಒಳಗ ಬಂದಾಗ್ಯೂ ಸಹಿತ ಆ ದ್ವೇಷ ಭಾವನೆ ಯಾರ ಸನ್ನಿಧಾನದಲ್ಲಿ ಅಳಿತದಲ್ಲ ಅವ ನಿಜವಾದ ಗುರು ಆಗಿರ್ತಾನ, ಅವ ನಿಜವಾದ ಗುರು ಆಗಿರ್ತಾನ. ಬಸವಣ್ಣನನ್ನ ಕೊಲ್ಲಬೇಕಂದವನು ಮಹಾತ್ಮನಾಗ್ಯಾನ, ಸಿದ್ಧಾರೂಢರನ್ನ ಬಡಿಬೇಕಂದವರು ಮಹಾತ್ಮರಾಗ್ಯಾರ. ಯಾರು ಯಾರ ಹತ್ತಿರಕ್ಕೆ ಬಂದು ತಮ್ಮ ವೈರವನ್ನು ತ್ಯಾಗ ಮಾಡ್ತಾರಲ್ಲ ಅವ ನಿಜವಾದ ಮಹಾತ್ಮ ಅಂತ ತಿಳ್ಕೋಬೇಕು. ಯಾರು ಮಹಾತ್ಮನ ಲಕ್ಷಣಗಳನ್ನು ಹೇಳಿಕೊಡ್ಬೇಕಾಗಿಲ್ಲ, ಬಂದಂತಹ ದುಷ್ಟ ಬುದ್ಧಿಯನ್ನ ತ್ಯಾಗ ಮಾಡಿಸುವ ಶಕ್ತಿ ನಿಮ್ಮೊಳಗಿಲ್ಲ ಅಂದ್ರೆ ಅವ ಮಹಾತ್ಮ ಅಲ್ಲ ಅಂತ ತಾನಾ ತಿಳ್ಕೊಂಡಿರ್ಬೇಕು. ಆದ್ರೆ ಆ ಶಕ್ತಿ ಸಿದ್ದೇಶ್ವರಪ್ಪಗಳಲ್ಲಿತ್ತು. ಅವರು ಬೇಕಾದಂಥವ್ರು ಬಂದ್ರು ಎಷ್ಟು ವ್ಯವಧಾನ ಅಪ್ಪಗಳದು ಅಂದ್ರೆ, ಅವರು ದೇಹತ್ಯಾಗ ಮಾಡೋದಕ್ಕಿಂತಲೂ ಒಂದು 20-25 ದಿವಸ ಮುಂಚಿತವಾಗಿ ನಾನು ಗುರುಗಳ ದರ್ಶನಕ್ಕೆ ಬಂದೆ. ಅವರು ಆಹಾರದಲ್ಲಿ ಸ್ವಲ್ಪ ಕಡಿಮೆ ಮಾಡಿದ್ದಾರೆ ಅಂತ ಕೇಳಿದ ಬಳಿಕ ಇಲ್ಲಿ ಇದೇ ರೂಮ್ನಲ್ಲಿ ಮೇಲೆ ಇರುವಾಗ ಪೂಜ್ಯರನ್ನು ಭೇಟಿಯಾಗಿ ಕೇಳಿದಾಗ ಇಲ್ಲ ಅದಾರ. ಅವಾಗ ನಾನು ಹಾನಗಲ್ ಕುಮಾರಸ್ವಾಮಿಗಳ ಪುರಾಣಕ್ಕೆ ಬರೆದಂಥ ವ್ಯಾಖ್ಯಾನದ ಪುಸ್ತಕವನ್ನ ತಗೊಂಡು ಬಂದಿದ್ದೆ. ಆಗ ಪ್ರಿಂಟ್ ಆಗಿತ್ತು. ಅದನ್ನ ತಂದು ಗುರುಗಳಿಗೆ ಕೊಟ್ಟು ನಮಸ್ಕಾರ ಮಾಡಿದಾಗ ಬಹುತರವಾಗಿ ಅವರಿಗೆಲ್ಲ ಗೊತ್ತಿತ್ತು, ಅವರ ದೇಹ ಕ್ಷೀಣಿಸೋದು ಗೊತ್ತಿತ್ತು, ಅವರ ಆರೋಗ್ಯದಲ್ಲಿರುವ ವ್ಯತ್ಯಾಸನೂ ಅವರಿಗೆ ಗೊತ್ತಿತ್ತು, ಲೋಕದ ಜನರಿಗೆಲ್ಲ ಆ ಸುದ್ದಿ ತಿಳಿದಿತ್ತು. ಅಂಥ ಒಂದು ಸನ್ನಿವೇಶದೊಳಗೆ ನಾವು ನೀವು ಯಾರು ಇದ್ವಿ ಅಂದ್ರ ಇಂಥದ್ದೊಂದು ಪುಸ್ತಕ ಹಿಡ್ಕೊಂಡು ಯಾವುದೋ ಒಬ್ಬ ಸಾಮಾನ್ಯ ಹುಡುಗ ಬಂದಾನ ಮುಂದೆ ಕುಂತಾನಂದಾಗ ನಮ್ಮ ನಿಮ್ಮ ವರ್ತನೆಗಳೆಲ್ಲ ಹೆಂಗಿರ್ತಾವ. ಅಂಥ ಸ್ಥಿತಿಯೊಳಗುನು ಪೂಜ್ಯರು ಆ ಪುಸ್ತಕವನ್ನು ಹಿಡ್ಕೊಂಡು ಅದನ್ನ ಹಿಂಗ್ ಹೊಳಿಸಿ ಹಿಂಗ್ ಹೊಳಿಸಿ ಒಳಗಿನ ಪುಟಗಳನ್ನು ತೆಗೆದು ನಾಲ್ಕಾರು ಪುಟಗಳನ್ನು ಕಣ್ಣಾಡಿಸಿ ಒಂದ್ 5 ನಿಮಿಷ ಭೇಟಿ ಆಗ್ತಾರಂತ ನಾನು ತಿಳ್ಕೊಂಡು ಬಂದಿದ್ದೆ. ಸುಮಾರು 20 ನಿಮಿಷಗಳ ಕಾಲ ಸುದೀರ್ಘವಾಗಿ ಆ ಪುಸ್ತಕವನ್ನ ಗಮನಿಸಿ ನಿಮ್ಮ ಗುರುಗಳ ಕಾರ್ಯ ಎಲ್ಲಿಗೆ ಬಂತು, ಆಶ್ರಮದ ಕೆಲಸ ಏನೇನ್ ನಡೆದಾವ, ಎಷ್ಟು ಪುಸ್ತಕಗಳ ಮುದ್ರಣ ನಡೆದಾವ ಅಂತ ತಮ್ಮ ಅಂತಿಮ ದಿನಗಳಲ್ಲೂ ಸಹಿತ ಯಾವ ಶರೀರದ ವ್ಯವಧಾನವನ್ನ ಕಳೆದುಕೊಳ್ಳದೇನೆ ಒಬ್ಬ ಯೋಗಿ ಹೇಗಿರ್ತಾನೆ ಅಂತ ಕೇಳಿದ್ರೆ ಸಿದ್ದೇಶ್ವರಪ್ಪಗಳನ್ನು ನೋಡಿಬಿಟ್ರೆ ಯಾವ ವ್ಯಾಖ್ಯಾನಗಳೂ ನಮಗೆ ಬೇಕಿಲ್ಲ. ಸ್ಥಿತಪ್ರಜ್ಞಸ್ಯ ಕಾ ಭಾಷಾ ಅನ್ನುವಂಥದ್ದಕ್ಕೆ ಒಂದು ಭಾಷೆ ಅಂದ್ರೆ ಅದು ಸಿದ್ದೇಶ್ವರಪ್ಪಗಳವರಷ್ಟು. ಅವರು ಕೊನೆಯ ದಿನಗಳವರೆಗೂ ವ್ಯವಧಾನವನ್ನ ಕಳೆದುಕೊಂಡವರಲ್ಲ. ಘಟಂ ದೃಷ್ಟ್ವಾ ಘಟಾತ್ ಭಿನ್ನ.
ಈ ಕೊಡವನ್ನ ನೋಡುವವನು ಕೊಡಕ್ಕಿಂತಲೂ ಭಿನ್ನನಾಗಿದ್ದಾನೆ ಅನ್ನುವ ಹಾಗೆ ಶರೀರವನ್ನು ನೋಡುವಂಥವನು ಸಾಕ್ಷಿ ಪ್ರತ್ಯಗಾತ್ಮನಾದ ತಾನು ಆ ಶರೀರಕ್ಕಿಂತಲೂ ಭಿನ್ನನಾಗಿದ್ದಾನೆ ಅನ್ನೋದನ್ನ ನಾನು ಈ ಶತಮಾನದಲ್ಲಿ ನೋಡಿದ್ದು ಅಂದ್ರೆ ನಮ್ಮ ಅಭಿನವ ಗುರುಗಳು ಮತ್ತು ಸಿದ್ದೇಶ್ವರಪ್ಪಗಳವರು. ಅವರು ಶರೀರದಿಂದ ಹೊರಗಿದ್ದು ಎಷ್ಟು ಆನಂದದಿಂದ ಇದ್ರು ಅಂದ್ರೆ, ಅಪ್ಪವ್ರು ಹೇಳ್ತಿದ್ರು, ನಿಮ್ಮ ಗುರುಗಳದು ಬಹಳ ವಿಲಕ್ಷಣ ಆನಂದ ಅಂತಿದ್ರು ಅವರು. ಅಪ್ಪವ್ರು ನೆನಪು ಮಾಡ್ಕೋತಿದ್ರು. ನಾವು ಮಾತಾಡ್ಸಕ್ ಹೋದಾಗ ನಮಗ್ ಹೇಳಿದ್ರು, ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ಅಂತ ಎಲ್ಲರೂ ವಚನ ಹಾಡ್ತಾರ, ಯಾರನ್ನೂ ಮಾಡಿಲ್ಲ ಪರಮಾತ್ಮ, ನಾನು ಮಾಡ್ಯಾನ, ನಾ ಬಹಳ ಆನಂದದೀನಿ ಅಂತ ನಮ್ಮ ಗುರುಗಳು ಕಾಲಿಲ್ಲದಾಗ್ಯೂ ಸಹಿತ ಅಷ್ಟು ವಿನೋದ ವೃತ್ತಿಯಿಂದ, ಅಷ್ಟು ವಿನೋದ ವೃತ್ತಿಯಿಂದ. ಅಪ್ಪಗಳ ದರ್ಶನಕ್ಕೆ ಬಂದಾಗ ನಮ್ಮ ಕೈವಲ್ಯಾನಂದ ಸದಾಶಿವಾನಂದ ಪೂಜ್ಯರು ಮಾತಾಡುವಾಗ ನನಗೂ ಅನಿಸ್ತು, ಸೋಮ್ನೆ ಈ ಆಶೀರ್ವಚನ ಮಾಡೋದಕ್ಕಿಂತಲೂ ನಾನು ಒಂದು ಉಪನ್ಯಾಸಕ್ಕಂತ ಇಟ್ಟುಕೊಂಡಿದ್ರೆ ಬಹಳ ಚಲೋ ಆಕಿತ್ತು ಅಂತೇಳಿ ಬೇಕಾ ಸುದೀರ್ಘವಾಗಿ ಅಪ್ಪಗಳ ಬಗ್ಗೆ ಚಿಂತನವನ್ನ ಹೇಳ್ಬೋದಾಗಿತ್ತು. ಅವರ ಬದುಕೆ ಅಷ್ಟು ಉಜ್ವಲವಾದಂತಹದ್ದು. ಅಂತ ಒಬ್ಬ ಯೋಗಿಯನ್ನ ನಾವು ನೀವೆಲ್ಲ ಕಂಡಿವಿ ಅನ್ನೋದನ್ನೇ ನಮ್ಮ ಗುರುಗಳು ಅಪ್ಪಗಳ ಬಗ್ಗೆ ಯಾವಾಗಲೂ ಒಂದು ಮಾತು ಹೇಳೋರು. ನನ್ನ ಉತ್ತರಾಧಿಕಾರಿ ಮಾಡ್ಕೊಂಡ ತಕ್ಷಣನೇ ಮೊಟ್ಟ ಮೊದಲು ಅವರು ಬಂದಿದ್ದೆಲ್ಲಿಗೆ ಅಂದ್ರೆ ಸಿದ್ದೇಶ್ವರ ಅಪ್ಪಗಳ ಕಡೆಗೆ. ಹಿಂಗ್ರಿ ನಾವೊಬ್ರಿಂತಹ ಸ್ವಾಮಿಗಳು ತಗೊಂಡಿವಿ ಅಂದಾಗ ಎಷ್ಟು ಹರ್ಷವನ್ನು ವ್ಯಕ್ತಪಡಿಸಿದ್ರು ಅಪ್ಪ ಅವರು ಅಂದ್ರೆ ಅಷ್ಟು ಆನಂದವನ್ನು ಪಡಿಸಿದ್ರು. ಅವತ್ತ ನಮ್ಮ ಉತ್ತರಾಧಿಕಾರಿ ಸಮಾರಂಭದಲ್ಲಿ ನಮ್ಮ ಗುರುಗಳು ಹೇಳಿದ್ರು, ನಾನು ಮರದೇವ್ರನ್ನ ತಗೊಂಡು ಮೊಟ್ಟ ಮೊದಲ ಬಾರಿಗೆ ಸಿದ್ದೇಶ್ವರ ಅಪ್ಪಗಳ ಕಡೆಗೆ ಹೋದಾಗ ಅವ್ರ ಹರ್ಷವನ್ನು ವ್ಯಕ್ತಪಡಿಸಿದ್ರು. ಅವಾಗ ನನಗನಿಸಿತು, ರಾಷ್ಟ್ರಪತಿ ನಮ್ಮ ಮರದೇವರಿಗೆ ಮುದ್ರೆ ಹಾಕಿದ ಅಂತ ನನಗೆ ಸಂತೋಷ ಆಗ್ಯದ ಅಂತ ಹೇಳಿ ಸನ್ಯಾಸ ಕುಲದ ರಾಷ್ಟ್ರಪತಿಗಳು ಅಂದ್ರೆ ಅದು ಸಿದ್ದೇಶ್ವರ ಅಪ್ಪಗಳು ಅನ್ನುವಂಥದ್ದನ್ನ ನಮ್ಮ ಗುರುಗಳಷ್ಟು ಪ್ರೀತಿಯಿಂದ, ಅವ್ರ ವ್ಯಕ್ತಿತ್ವನೇ ಹಾಗಿತ್ತು. ನಾವು ಇನ್ನೂ ಬಹಳ ಸಣ್ಣವರು, ನೀವೆಲ್ಲ ಬಹಳ ಸಣ್ಣವರಿರುವಾಗಲೇ ಪೂಜ್ಯರ ಪ್ರವಚನಗಳನ್ನ ಆಲಿಸ್ತಾ ಬಂದಿರುವಂಥವ್ರು. ಅಂತಹ ಗುರುಗಳು ಈ ನೆಲದಲ್ಲಿ, ಈ ಗಿಡಗಳಲ್ಲಿ, ಈ ಕಲ್ಲಿನಲ್ಲಿ, ಈ ಮಣ್ಣಿನಲ್ಲಿ ನೀವು ಬಂದು ಸುಮ್ಮನೆ ಇಲ್ಲಿ ಕೂತ್ರೆ ಸಾಕು, ಅವರು ನಿಮ್ಮೆಲ್ಲರ ಮೇಲೆ ಅವರದೊಂದು ದಿವ್ಯ ದೃಷ್ಟಿಯನ್ನ ಇಟ್ಟೇ ಇರ್ತಾರೆ ಅನ್ನುವಂಥದ್ದನ್ನ ಈ ಪ್ರಸಂಗದಲ್ಲಿ ನೆನೆದು ಅಂತಹ ಗುರುಗಳು ಅನಿಸ್ತು. ಬಹುತರವಾಗಿ ನಮ್ಮ ನ್ಯಾಯಾಧೀಶರು ಇಲ್ಲಿ ಒಂದು ಹೂವು ಬಿದ್ದಿತ್ತು. ಹೂವು ಬಿದ್ದದ್ದನ್ನು ಅವ್ರು ಎತ್ತಿ ಮೇಲಕ್ಕಿಟ್ರು. ನಮ್ಗೆ ಯಾರಿಗೂ ಅದು ಲಕ್ಷ್ಯಕ್ಕೆ ಬಂದಿದ್ದಿಲ್ಲ. ಅವಾಗ ಅನಿಸ್ತು ನನಗೆ, ಆ ನ್ಯಾಯಾಧೀಶರ ಸೂಕ್ಷ್ಮತೆ, ಕಾಲಿನ ಕೆಳಗೆ ಬಿದ್ದಿರುವಂತ ಹೂವನ್ನ ನಾನೊಬ್ಬ ಹೈಕೋರ್ಟ್ ನ್ಯಾಯಾಧೀಶ ಬಗ್ಗಬಾರದು ಅಂತ ಬಹಳ ಜನ ತಿಳ್ಕೊಂಡಿರ್ತಾರ. ಇಂತಹ ಸಣ್ಣ ಸಣ್ಣ ಕೆಲಸಗಳನ್ನ ದೊಡ್ಡವರು ಮಾಡುವುದರಿಂದನೇ ಅದಕ್ಕೆ ಬಹಳ ದೊಡ್ಡತನ ಬರುತ್ತದೆ ಅನ್ನುವುದನ್ನ ಅವರು ಅವ್ರ ಅಂಗಿಯನ್ನು ಅವ್ರು ಹೊಲ್ಕೊಳ್ಳೋದನ್ನ ನೋಡಿದಾಗನೇ ನಮಗೆಲ್ಲರಿಗೂ ಅರ್ಥವಾಗಿರುವಂತಹದ್ದು. ಅದಕ್ಕೆ ಅನಿಸ್ತು ಅವ್ರು ನೋಡಿದಾಗ ಇಂಥ ಸೂಕ್ಷ್ಮತೆಯನ್ನು ಅವರು ಅರಿತುಕೊಂಡಿದ್ದರಿಂದಲೇ ಎಲ್ಲರೂ ಅವರು ದೊಡ್ಡವರಾಗ್ಲಿಕ್ಕೆ ಸಾಧ್ಯ ಅದೇ. ಒಂದೇ ಗಳಿಗೆಯೊಳಗೆ ನೋಡಿದ್ರೆ ಅವ್ರ ನಮ್ಮಂಥವ್ರ ಮೇಲೆ ಅವ್ರ ಪ್ರಭಾವ ಆಗ್ತದಂದ್ರೆ ಅವ್ರ ವ್ಯಕ್ತಿತ್ವ ಎಷ್ಟು ದೊಡ್ಡದಿರ್ಬೇಕು ಅಂತ ಹೇಳಿ ಅಂತಹ ಸಿದ್ದೇಶ್ವರಪ್ಪಗಳು ಈ ಜಗತ್ತಿನ ಕತ್ತಲೆಯನ್ನ ಕಳೀಲಿಕ್ಕೆ ಬಂದಿರುವಂತಹ ಬಹುದೊಡ್ಡ ಯೋಗಿಗಳು. ಅವರು ಸನ್ಯಾಸ ಕುಲದ ರಾಷ್ಟ್ರಪತಿಗಳಂತಿದ್ರು. ಏನೇ ಕಷ್ಟಗಳು ಬಂದ್ರು, ಎಂಥದ್ದೇ ಕಷ್ಟಗಳು ಬಂದ್ರು ಕ್ಷಣಾರ್ಧದಲ್ಲಿ ಅದಕ್ಕೆ ಸ್ಪಂದಿಸುವಂತಹ ಬಹುದೊಡ್ಡ ಹೃದಯ ಅವರಲ್ಲಿ ತುಂಬಿತ್ತು. ಅಂಥ ಯೋಗಿಗಳು ಇಲ್ಲ ಅಂತಲ್ಲ, ಇದ್ದವರು ಅಂತಹ ಗುಣಗಳನ್ನು ಅಳವಡಿಸಿಕೊಂಡು ಇಡೀ ಸನ್ಯಾಸ ಸಂಕುಲವನ್ನ ನ ದ್ವೇಷ್ಟಿ, ಯಾರನ್ನು ದ್ವೇಷ ಮಾಡಲಿಕ್ಕೆ ಈ ಜಗತ್ತಿನಲ್ಲಿ ನಾವು ಬಂದಿಲ್ಲ. ಇರುವಷ್ಟು ದಿವಸ ಪ್ರೀತಿಯನ್ನ ಹಂಚಿ ಪ್ರೀತಿಯಿಂದ ಬದುಕಿ ಎಲ್ಲರೊಂದಿಗೆ ನಾಲ್ಕು ಮಾತು ಸಂತೋಷದಿಂದ ಮಾತನಾಡಿ ಬದುಕುವ ಕಲೆಯನ್ನ ಪೂಜ್ಯ ಸಿದ್ದೇಶ್ವರಪ್ಪಗಳವರು ಆಶೀರ್ವದಿಸಲಿ ಅಂತ ಪ್ರಾರ್ಥಿಸಿ ಎರಡು ಮಾತುಗಳಿಗೆ ವಿರಮಿಸ್ತಾರೆ.